ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸ್ತ್ರೀ ಪರ್ವದಲ್ಲಿ ಗಾಂಧಾರಿಯು ವ್ಯಾಸನ ಕೃಪೆಯಿಂದ ಜ್ಞಾನನೇತ್ರವನ್ನು ಪಡೆದು ಯುದ್ಧಭೂಮಿಯನ್ನು ನೋಡಿದುದು. ಧೃತರಾಷ್ಟ್ರ ಯುಧಿಷ್ಠಿರರೇ ಮೊದಲಾದವರು ಸ್ತ್ರೀಯರೊಡನೆ ರಣಭೂಮಿಗೆ ಬಂದುದು. ರಾಜಮಾತೆಯರು ರೋಧಿಸುತ್ತಿದ್ದಾಗ ಅದನ್ನು ಗಾಂಧಾರಿಯು ಕೃಷ್ಣನಿಗೆ ತೋರಿಸಿದುದು ಎಂಬ 16ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದೊಂದಿಗೆ ಸ್ತ್ರೀ ಪರ್ವದ ಉಪಪರ್ವವಾದ ಸ್ತ್ರೀ ವಿಲಾಪ ಪರ್ವವು ಪ್ರಾರಂಭವಾಗುತ್ತಿದೆ. ಆಗ ಮಹಾಪ್ರಾಜ್ಞಳು, ಭಾಗ್ಯಶಾಲಿನಿಯು, ಪತಿವ್ರತೆಯು, ಉಗ್ರ ತಪಸ್ವಿನಿಯು, ಯಾವಾಗಲೂ ನಿಜವನ್ನೇ ಆಡುವ ಸತ್ಯಸಂಧೆಯೂ ಆದ ಗಾಂಧಾರಿಗೆ ಕಣ್ಣು ಕಟ್ಟಿದ್ದಂತೆಯೇ ಯುದ್ಧಭೂಮಿಯೆಲ್ಲವೂ ಯಥಾವತ್ತಾಗಿ ಕಾಣಿಸುವಂತೆ ಮಹಾತ್ಮನಾದ ವ್ಯಾಸ ಮಹರ್ಷಿಯ ವರಪ್ರದಾನದಿಂದ ದಿವ್ಯ ಜ್ಞಾನ ಉಂಟಾಯಿತು. ನಾನಾ ವಿಧವಾಗಿ ವಿಲಪಿಸಿದಳು. ಆಗ ಅವಳಿಗೆ ಆ ಯುದ್ಧಭೂಮಿಯು ಅತ್ಯಾಶ್ಚರ್ಯಕರವಾಗಿ ರೋಮಾಂಚವನ್ನೆಬ್ಬಿಸುವಂತಿದ್ದಿತು. ಆಗಿನ ರಣಾಂಗಣದ ಘೋರ ಸ್ಥಿತಿಯನ್ನು ಕೇಳಬೇಕೇ? ಎಲ್ಲಿ ನೋಡಿದರೂ ಭೂಮಿಯು ಎಲುಬು, ಕೂದಲು ಮತ್ತು ಕೆನ್ನೀರುಗಳಿಂದ ವ್ಯಾಪ್ತವಾಗಿರುವುದು. ಎಲ್ಲೆಲ್ಲಿಯೂ ರಕ್ತ ಪ್ರವಾಹವು ಹರಿಯುತ್ತಿರುವುದು. ನಾನಾ ಕಡೆಗಳಲ್ಲಿಯೂ ಸಾವಿರಾರು ಮೃತ ಶರೀರಗಳು ಬಿದ್ದಿರುವವು. ರಕ್ತದಲ್ಲಿ ನೆನೆದ ಆನೆಗಳ, ಕುದುರೆಗಳ ಮತ್ತು ವೀರರ ರುಂಡಗಳು, ಮುಂಡಗಳು ಎಲ್ಲೆಲ್ಲಿಯೂ ದಟ್ಟವಾಗಿ ಕಾಣುತ್ತಿರುವವು. ನರಿ, ಗುಳ್ಳೆ ನರಿ, ಕಾಗೆ, ಹದ್ದು ಮುಂತಾದ ಮಾಂಸಾಹಾರಿ ಜಂತುಗಳು ಎಲ್ಲೆಲ್ಲಿಯೂ ನೆರೆದಿರುವವು. ಮನುಷ್ಯ ಭಕ್ಷಕರಾದ ರಾಕ್ಷಸರು ಆನಂದದಿಂದ ಅಲ್ಲಲ್ಲಿ ನೆರೆದಿರುವರು. ಎಲ್ಲ ಕಡೆಗಳಲ್ಲಿಯೂ ನರಿಗಳು ಅಮಂಗಳಕರವಾಗಿ ಕೂಗುತ್ತಿರುವವು. ದೊಡ್ಡ ರಣಹದ್ದುಗಳು ಹಾರಾಡುತ್ತಿರುವವು. ಇಂತಹ ಭಯಂಕರವಾದ ಯುದ್ಧಭೂಮಿಯು ಬಹುದೂರದಲ್ಲಿದ್ದರೂ ಅವಳಿಗೆ ಸಮೀಪದಲ್ಲಿದ್ದಂತೆಯೇ ಕಾಣಿಸುತ್ತಿತ್ತು. ಆಮೇಲೆ ವ್ಯಾಸನು ಧೃತರಾಷ್ಟ್ರನಿಗೆ ಅನುಜ್ಞೆಯನ್ನು ಕೊಡಲು ಪಾಂಡವರೆಲ್ಲರೂ ಕೃಷ್ಣನನ್ನು ಧೃತರಾಷ್ಟ್ರನನ್ನು ಮುಂದೆ ಬಿಟ್ಟುಕೊಂಡು ಯುದ್ಧ ಭೂಮಿಗೆ ಹೊರಟರು. ಕೌರವ ಸ್ತ್ರೀಯರೆಲ್ಲರೂ ಅವರ ಹಿಂದೆ ಹೊರಟರು. ಪತಿವಿಹೀನರಾದ ಆ ಸ್ತ್ರೀಯರು ಕುರುಕ್ಷೇತ್ರವನ್ನು ಸೇರಿ ಅಲ್ಲಿ ತಮ್ಮ ಪುತ್ರರು, ಸಹೋದರರು, ಪಿತೃಜನಗಳು, ಪತಿಗಳು ಮೃತರಾಗಿ ಬಿದ್ದಿರುವುದನ್ನು, ಹದ್ದು, ನರಿ, ಕಾಗೆ ಮುಂತಾದ ಮಾಂಸಾಹಾರಿ ಜಂತುಗಳು, ಭೂತ ಪ್ರೇತ ಪಿಶಾಚ ರಾಕ್ಷಸಾದಿಗಳು ಆ ಹೆಣಗಳನ್ನು ಸುತ್ತಿ ನಿಂತು ಭಕ್ಷಿಸಲು ಕಾದಿರುವುದನ್ನು ಕಂಡರು. ಆಗ ಆ ಸ್ತ್ರೀಯರು ಕಾಲರುದ್ರನ ಕ್ರೀಡಾವನಕ್ಕೆ ಸಮಾನವಾದ ಆ ಭಯಂಕರ ಸನ್ನಿವೇಶವನ್ನು ಕಂಡೊಡನೆ ಕುರಿಗಳಂತೆ ಗೋಳಿಡುತ್ತಾ ಆಗಲೇ ತಮ್ಮ ದೇಹದಿಂದ ಪ್ರಾಣವು ಥಟ್ಟನೆ ಹಾರಿಹೋದಂತೆ ನಡುಗುತ್ತಾ ಕೆಳಗೆ ಬಿದ್ದರು. ಅತಿ ದುಃಖಿತರಾದ ಆ ಪಾಂಚಾಲ ಕೌರವ ಸ್ತ್ರೀಯರ ರೋದನ ಧ್ವನಿಯು ಮೇಲೆ ಮೇಲೆ ಪ್ರಬಲವಾಯಿತು. ಆಗ ಧರ್ಮಜ್ಞಳಾದ ಗಾಂಧಾರಿಯು ಸ್ತ್ರೀಯರ ರೋದನ ಧ್ವನಿಯಿಂದ ತುಂಬಿ ಭಯಂಕರವಾಗಿ ಕಾಣಿಸುತ್ತಿದ್ದ ಆ ಯುದ್ಧಭೂಮಿಯನ್ನು ನೋಡಿ ಪುರುಷೋತ್ತಮನಾದ ಕೃಷ್ಣನನ್ನು ನೆನೆದು ಕೌರವರಿಗೊದಗಿದ ಆ ಮಹಾವಿಪತ್ತಿನ ವಿಷಯವಾಗಿ ಹೀಗೆಂದು ಪ್ರಸ್ತಾಪಿಸುವಳು. ಪುಂಡರೀಕಾಕ್ಷ, ಮಾಧವ, ಪ್ರಭು, ಪತಿವಿಹೀನೆಯರಾಗಿ ತಲೆಯನ್ನು ಬಿಚ್ಚಿಕೊಂಡು ದೈನ್ಯದಿಂದ ರೋಧಿಸುತ್ತಿರುವ ಈ ನನ್ನ ಸೊಸೆಯರ ಸ್ಥಿತಿಯನ್ನು ನೋಡಿದೆಯಾ? ಎಂದಿಗೂ ಹೊರಗೆ ಬಾರದ ಈ ರಾಜಸ್ತ್ರೀಯರು ಈಗ ತಾವೇ ಸಾಕ್ಷಾತ್ತಾಗಿ ಮತ್ತು ಏಕಾಕಿನಿಯರಾಗಿ ಇಲ್ಲಿಗೆ ಬಂದು ತಮ್ಮ ಮಕ್ಕಳನ್ನು, ಸಹೋದರರನ್ನು, ತಂದೆಯರನ್ನು, ಪತಿಗಳನ್ನು ನೆನೆಸಿಕೊಂಡು ಅಲ್ಲಲ್ಲಿ ಹುಡುಕುತ್ತಿರುವರು. ಇದು ಈ ಯುದ್ಧ ಭೂಮಿಯನ್ನು ನೋಡು. ಮಕ್ಕಳನ್ನು ಬಲಿಕೊಟ್ಟ ವೀರ ಮಾತೆಯರಿಂದಲೂ ಪತಿಗಳನ್ನು ಬಲಿಕೊಟ್ಟ ವೀರ ಪತ್ನಿಯರಿಂದಲೂ ತುಂಬಿರುವುದು. ಶೂರರು ಅಗ್ನಿ ಸಮಾನವಾದ ತೇಜಸ್ಸುಳ್ಳವರು ಆದ ಕರ್ಣ, ಭೀಷ್ಮ, ಅಭಿಮನ್ಯು, ದ್ರೋಣ, ದ್ರುಪದ, ಶಲ್ಯಾದಿ ವೀರರೆಲ್ಲ ಇಲ್ಲಿ ಸತ್ತು ಬಿದ್ದಿರುವರು. ಈಗಲೂ ಅವರ ದೇಹವು ಯುದ್ಧ ಕವಚಗಳು, ಸುವರ್ಣಾಭರಣಗಳು, ಅನರ್ಘ್ಯ ರತ್ನಗಳು, ತೋಳ್ಬಳೆಗಳು, ಉತ್ತಮವಾದ ಹಾರಗಳು ಇವುಗಳಿಂದ ಅಲಂಕೃತವಾಗಿ ಕಾಣಿಸುತ್ತಿರುವುದು. ವೀರರ ಹಸ್ತಗಳಿಂದ ಪ್ರಯೋಗಿಸಲ್ಪಟ್ಟ ಖಡ್ಗ, ಶಕ್ತಿ, ಪರಿಘ, ಬಿಲ್ಲು ಮತ್ತು ಬಾಣಗಳೆಲ್ಲ ಅಲ್ಲಲ್ಲಿ ಬಿದ್ದಿರುವವು. ಒಂದು ಕಡೆಯಲ್ಲಿ ರಕ್ತ ಮಾಂಸಗಳನ್ನು ಸೇವಿಸುವ ಪ್ರಾಣಿಗಳು ಒಟ್ಟುಗೂಡಿ ಆನಂದದಿಂದಿರುವವು. ಅಲ್ಲಲ್ಲಿ ಕೆಲವು ಸಂತೋಷದಿಂದ ಆಡುತ್ತಿರುವವು, ಮತ್ತೆ ಕೆಲವು ಒಂದಾಗಿ ಮಲಗಿರುವವು. ಜನಾರ್ದನ, ಮಧುಸೂದನ, ಇವೆಲ್ಲವನ್ನೂ ನೋಡಿ ನಾನು ಶೋಕದಿಂದ ದಗ್ಧನಾಗುತ್ತಿರುವೆನಲ್ಲ. ಕೃಷ್ಣ, ಈಗ ನಡೆದ ಪಾಂಚಾಲ ಕೌರವರ ಮರಣವನ್ನು ನಾನು ಪಂಚಮಹಾಭೂತಗಳ ವಧೆಯೆಂದೇ ಎಣಿಸುವೆನು. ಅಯ್ಯೋ, ರಕ್ತದಿಂದ ತೊಯ್ದ ಇವರ ದೇಹವನ್ನು ಗರುಡ ಪಕ್ಷಿಗಳು, ರಣಹದ್ದುಗಳು ಎಳೆದಾಡುತ್ತಿರುವವು ನೋಡು. ಕೆಲವು ಗೃಧ್ರಗಳು ಅವರ ದೇಹವನ್ನು ಕಾಲಿಂದ ಮೆಟ್ಟಿ ಕಿತ್ತಿ ತಿನ್ನುವವು. ಜಯದ್ರಥನು, ಕರ್ಣನು, ದ್ರೋಣನು, ಭೀಷ್ಮನು, ಅಭಿಮನ್ಯುವು ಸಾಯುವರೆಂದು ಯಾವನು ತಾನೇ ನೆನೆಸಬಲ್ಲನು? ಯಾರಿಗೂ ಅವಧ್ಯರಾಗಿದ್ದ ಈ ಪುರುಷ ಶ್ರೇಷ್ಠರೆಲ್ಲರೂ ದುರ್ಯೋಧನನನ್ನು ಅನುವರ್ತಿಸಿ ಕೋಪಕ್ಕೆ ವಶರಾಗಿ ತಮ್ಮ ಪ್ರಜ್ಞೆಯನ್ನು, ಬಲವನ್ನು ಕಳೆದುಕೊಂಡು ಆರಿಹೋದ ಬೆಂಕಿಯಂತೆ ಸತ್ತು ಬಿದ್ದಿರುವರು. ಈ ವೀರರ ದೇಹಗಳನ್ನು ಹದ್ದುಗಳು, ಕಂಕ ಪಕ್ಷಿಗಳು, ಕಾಗೆಗಳು, ನಾಯಿಗಳು, ನರಿಗಳು ಸುತ್ತಿಕೊಂಡಿರುವವು. ಮೃದುವಾದ ಮತ್ತು ಶುದ್ಧವಾದ ಹಾಸಿಗೆಗಳಲ್ಲಿ ಮಲಗುತ್ತಿದ್ದ ಇವರೆಲ್ಲ ಈಗ ವಿಪತ್ತಿಗೆ ಗುರಿಯಾಗಿ ನಿರಾವರಣವಾದ ನೆಲದ ಮೇಲೆ ಮಲಗಿರುವರು ನೋಡು. ಸಕಾಲಗಳಲ್ಲಿ ಸ್ತುತಿಸುವ ಸ್ತುತಿಪಾಠಕರಿಂದ ಹೊಗಳಲ್ಪಡುತ್ತಿದ್ದ ಈ ವೀರರು ಈಗ ಅಮಂಗಳಕರವೂ ಘೋರವೂ ಆದ ನಾನಾ ಬಗೆಯ ಶಬ್ದಗಳನ್ನು ಕೇಳುತ್ತಿರುವರು. ಪ್ರಸಿದ್ಧರಾದ ಯಾವ ವೀರರು ಹಿಂದೆ ಗಂಧಗಳನ್ನು, ಅಗರು ಚಂದನಗಳನ್ನು ಲೇಪಿಸಿಕೊಂಡು ದಿವ್ಯವಾದ ಹಾಸಿಗೆಗಳಲ್ಲಿ ಮಲಗುತ್ತಿದ್ದರು, ಅವರು ಈಗ ಮಣ್ಣಿನ ಮೇಲೆ ಮಲಗಿರುವರು. ಘೋರವಾದ ಈ ಗುಳ್ಳೆ ನರಿಗಳು, ಹದ್ದುಗಳು, ನರಿಗಳು, ಕಾಗೆಗಳು ಅಡಿಗಡಿಗೆ ಕೂಗಿಡುತ್ತಾ ಅವರ ಆಭರಣಗಳ ಮೇಲೇರಿ ಅವುಗಳನ್ನು ಎಳೆದಾಡುತ್ತಿರುವವು. ಈ ಯುದ್ಧವೀರರೆಲ್ಲರೂ ಈಗಲೂ ಜೀವಸಹಿತರಾಗಿರುವಂತೆಯೇ ಬಾಣಗಳನ್ನು, ತೀಡಿದ ಹರಿತವಾದ ಕತ್ತಿಗಳನ್ನು, ಥಳಥಳಿಸುವ ಗದೆಗಳನ್ನು ಹಿಡಿದಿರುವರು. ಒಳ್ಳೆಯ ರೂಪವರ್ಣ ಸಂಪನ್ನರು, ವೃಷಭದಂತೆ ಕಣ್ಣುಳ್ಳವರು ಆದ ಅನೇಕ ವೀರರು ನೂರಾರು ಮಾಂಸಾಹಾರಿಗಳಾದ ಪಕ್ಷಿಗಳಿಂದಲೂ ಮೃಗಗಳಿಂದಲೂ ಎಳೆದಾಡಲ್ಪಡುತ್ತಾ ಮಲಗಿರುವರು. ಪರಿಘ ಸಮಾನವಾದ ಬಾಹುಗಳನ್ನುಳ್ಳ ಬೇರೆ ಕೆಲವು ಶೂರರು ತಮ್ಮ ಪ್ರಿಯ ಪತ್ನಿಯರನ್ನು ಆಲಂಗಿಸಿ ಮಲಗಿದಂತೆ ತಮ್ಮ ಗದೆಗಳನ್ನಪ್ಪಿಕೊಂಡು ಆ ಕಡೆಗೆ ದೃಷ್ಟಿಗಿಟ್ಟಂತೆ ಮಲಗಿರುವರು. ಓ ಜನಾರ್ದನ, ಕೆಲವರು ಆಯುಧ ಯುದ್ಧ ಕವಚಗಳೊಡನೆ ಸತ್ತು ಮಲಗಿರುವುದನ್ನು ನೋಡಿ ಮಾಂಸಾಹಾರಿಗಳು ಅವರು ಜೀವಸಹಿತರಾಗಿರುವರೆಂದು ಭಾವಿಸಿ ಮುಟ್ಟಲು ಹೆದರಿ ಹಿಂಜರಿಯುವವು. ಮಾಂಸಾಹಾರಿಗಳಿಂದ ಎಳೆದಾಡಲ್ಪಟ್ಟ ಕೆಲವು ವೀರರ ಸುವರ್ಣ ಚಿತ್ರಿತಗಳಾದ ಮುತ್ತಿನ ಹಾರಗಳು ಕಿತ್ತು ಎಲ್ಲ ಕಡೆಗಳಲ್ಲಿಯೂ ಚೆಲ್ಲಿರುವವು. ಭಯಂಕರವಾದಿ ನರಿಗಳು ಆ ವೀರರ ಕತ್ತುಗಳಲ್ಲಿರುವ ನೂರಾರು ಹಾರಗಳನ್ನು ಎಳೆದಾಡುತ್ತಿರುವವು. ಬೆಳಗಿನ ಜಾವಗಳಲ್ಲಿ ಯಾರನ್ನು ವಂದಿಗಳು ದಿವ್ಯ ಸ್ತುತಿಗಳಿಂದಲೂ ಉಪಚಾರಗಳಿಂದಲೂ ಆನಂದಗೊಳಿಸುತ್ತಿದ್ದರೋ ಅವರ ಮುಂದೆ ಈಗ ದುಃಖಿತೆಯರಾದ ಸ್ತ್ರೀಯರು ಪ್ರಲಪಿಸುತ್ತಿರುವರು. ಓ ಕೇಶವ, ದುಃಖದಿಂದ ಬಹಳವಾಗಿ ಕಂದಿದ ಆ ಉತ್ತಮ ಸ್ತ್ರೀಯರ ಮುಖಗಳು ಈಗ ಒಣಗಿದ ಕೆಂದಾವರೆಯ ಕಾಡುಗಳಂತೆ ಕಾಣುವವು. ಅದು ಆ ಕೌರವ ಸ್ತ್ರೀಯರು ಅತ್ತು ಬಳಲಿ ದುಃಖದಿಂದ ತಮ್ಮ ತಮ್ಮ ವೀರರನ್ನು ಹುಡುಕಿಕೊಂಡು ಹೊರಡುತ್ತಿರುವರು. ಬಹಳವಾಗಿ ಅತ್ತು ಅತ್ತು ಕೆಂಪೇರಿದ ಆ ಕೌರವ ಸ್ತ್ರೀಯರ ಮುಖಗಳು ಸೂರ್ಯನಂತೆಯೂ ಚಿನ್ನದಂತೆಯೂ ಕಾಣುವವು ನೋಡು. ಒಳ್ಳೆಯ ದೇಹಕಾಂತಿಯುಳ್ಳವರು ಯುವತಿಯರು ಆದ ಈ ದುರ್ಯೋಧನ ಪತ್ನಿಯರು ಏಕವಸ್ತ್ರಧಾರಿಗಳಾಗಿ ಗುಂಪು ಕೂಡಿ ಅಳುವುದನ್ನು ನೋಡು. ಈ ಸ್ತ್ರೀಯರ ಅಸ್ಪಷ್ಟ ಪ್ರಲಾಪಗಳನ್ನು ಕೇಳಿದಾಗ ಒಬ್ಬರಿಗೊಬ್ಬರಿಗೆ ಇದು ಇಂಥವರ ಧ್ವನಿ ಎಂಬುದೇ ತಿಳಿಯುವ ಹಾಗಿಲ್ಲ. ದುಃಖಿಸುತ್ತಿರುವ ಈ ಸ್ತ್ರೀಯರನ್ನು ನೋಡಿ ನಿಟ್ಟುಸಿರು ಬಿಡುತ್ತಲೂ ಅಧಿಕವಾಗಿ ಅಳುತ್ತಲೂ ದುಃಖದಿಂದ ವ್ಯಥೆ ಪಡುತ್ತಲೂ ವೀರರು ಪ್ರಾಣ ಬಿಡುತ್ತಿರುವರು. ಹಲವು ಮಂದಿ ಸ್ತ್ರೀಯರು ಮೃತ ಶರೀರಗಳನ್ನು ನೋಡಿ ನೋಡಿ ಗೋಳಿಟ್ಟು ಪ್ರಲಪಿಸುವರು. ಮತ್ತೆ ಕೆಲವರು ಸ್ತ್ರೀಯರು ತಮ್ಮ ಮೃದು ಹಸ್ತಗಳಿಂದ ತಮ್ಮ ತಲೆಗಳನ್ನು ಹೊಡೆದುಕೊಳ್ಳುತ್ತಿರುವರು. ಆ ಯುದ್ಧಭೂಮಿಯು ಅಲ್ಲಲ್ಲಿ ತಲೆಗಳಿಂದಲೂ ಕೈಗಳಿಂದಲೂ ತುಂಡಾಗಿ ಒಂದಕ್ಕೊಂದು ಅಂಟಿಕೊಂಡಿರುವ ಅವಯವ ಭಾಗಗಳಿಂದಲೂ ವ್ಯಾಪ್ತವಾಗಿರುವುದನ್ನು ನೋಡು. ಯುದ್ಧವೆಂಬುದನ್ನೇ ನೋಡಿ ತಿಳಿಯದ ಕೆಲವು ಸ್ತ್ರೀಯರು ತಲೆಯಿಲ್ಲದಿರುವ ವೀರರ ಶರೀರಗಳನ್ನು, ದೇಹವಿಲ್ಲದ ತಲೆಗಳನ್ನು ಕಂಡು ಭ್ರಾಂತರಾಗಿ ನಿಲ್ಲುವರು. ಕೆಲವು ಸ್ತ್ರೀಯರು ಮುಂಡವಿದ್ದ ಕಡೆಯಲ್ಲಿ ತಲೆಯನ್ನು ಕಾಣದೆ ಬೇರೊಂದು ತಲೆಯನ್ನು ಆ ದೇಹಕ್ಕೆ ಸೇರಿಸಿ ನೋಡಿ ಭ್ರಮೆಗೊಂಡು ಇದು ಅವನದಲ್ಲವೆಂದು ಬಿಸುಡುವರು. ಅಲ್ಲಲ್ಲಿ ಬಿದ್ದ ಕೈಗಳನ್ನು, ತೊಡೆಗಳನ್ನು, ಕಾಲುಗಳನ್ನು, ಇತರ ಅವಯವಗಳನ್ನು ಒಟ್ಟಿಗೆ ಸೇರಿಸಿ ನೋಡುತ್ತಾ ವ್ಯಾಕುಲರಾಗಿ ಕೆಲವು ಸ್ತ್ರೀಯರು ಅಡಿಗಡಿಗೆ ಮೂರ್ಛಿತರಾಗುವರು. ಕೆಲವು ಸ್ತ್ರೀಯರು ಅಲ್ಲಲ್ಲಿ ಮೃಗಗಳಿಂದಲೂ ಪಕ್ಷಿಗಳಿಂದಲೂ ಭಕ್ಷಿಸಲ್ಪಡುತ್ತಿರುವ ಬೇರೆ ಮನುಷ್ಯರ ದೇಹಗಳನ್ನು ಕಂಡು ತಮ್ಮ ಪತಿಗಳೆಂದು ಗುರುತಿಸಲಾರದಿರುವರು. ಮತ್ತೆ ಕೆಲವು ಸ್ತ್ರೀಯರು ಶತ್ರುಗಳಿಂದ ಕೊಲ್ಲಲ್ಪಟ್ಟ ಸಹೋದರರನ್ನು, ಪಿತರನ್ನು, ಮಕ್ಕಳನ್ನು, ಪತಿಗಳನ್ನು ನೋಡಿ ಕೈಗಳಿಂದ ತಲೆಯನ್ನು ಚಚ್ಚಿಕೊಳ್ಳುವರು. ಈ ಯುದ್ಧಭೂಮಿಯು ಅಲ್ಲಲ್ಲಿ ಮಾಂಸಗಳೊಡನೆ ಕಲೆತ ರಕ್ತದ ಕೆಸರಿನಿಂದಲೂ ಮೃತ ಶರೀರಗಳಿಂದಲೂ ಕತ್ತಿಗಳನ್ನು ಹಿಡಿದ ಕೈಗಳಿಂದಲೂ ಕುಂಡಲಗಳನ್ನು ಧರಿಸಿದ ತಲೆಗಳಿಂದಲೂ ದುರ್ಗಮವಾಗಿರುವುದು. ಹಿಂದೆ ಯಾವಾಗಲೂ ದುಃಖವನ್ನೇ ಅರಿಯದ ಈ ಉತ್ತಮ ಸ್ತ್ರೀಯರು ಸಹೋದರರು, ಪತಿಗಳು, ಪುತ್ರರು ಸತ್ತು ಬಿದ್ದಿರುವ ಸ್ಥಳಗಳಿಗೆ ಹೋಗುತ್ತಿರುವರು. ಹೆಣ್ಣು ಕುದುರೆಗಳ ಸಮೂಹದಂತೆ ಲಕ್ಷಣವಾದ ಕೂದಲುಗಳುಳ್ಳ ತಮ್ಮ ಸೊಸೆಯರ ಗುಂಪನ್ನು ನೋಡು. ಈ ಸ್ತ್ರೀಯರು ನಾನಾ ವಿಧದಿಂದ ದುಃಖಿಸುವುದನ್ನು ನೋಡುವುದಕ್ಕಿಂತಲೂ ಅಧಿಕ ವ್ಯಸನಕರವಾದುದು ಮತ್ತೇನಿರುವುದು?
ಓ ಮಾಧವ, ನಾನು ಹೀಗೆ ಹತರಾಗಿರುವ ಪುತ್ರರನ್ನು, ಪೌತ್ರರನ್ನು, ಸಹೋದರರನ್ನು ನೋಡುವಂತಾದುದರಿಂದ ನಾನು ಹಿಂದಿನ ಜನ್ಮದಲ್ಲಿ ಏನೋ ಮಹಾ ಪಾಪ ಕಾರ್ಯವನ್ನು ಮಾಡಿರಬೇಕು ಎಂದಳು. ಹೀಗೆ ಗಾಂಧಾರಿಯು ತನ್ನ ವ್ಯಸನವನ್ನು ಕೃಷ್ಣನೊಡನೆ ಸೂಚಿಸಿ ಮೃತನಾದ ತನ್ನ ಪುತ್ರನನ್ನೇ ನೋಡುತ್ತಾ ನಿಂತಿದ್ದಳು. ಇದು 16ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.